ಲಕ್ಷ್ಮಿ ನಿವಾಸ ಸೀರಿಯಲ್ ಅಲ್ಲಿ ಮೂಗನಾಗಿ ಅಭಿನಯ ಮಾಡ್ತಿರುವಂತ ವೆಂಕಿ ಪಾತ್ರ ಈಗ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಜೊತೆಗೆ ವೀಕ್ಷಕರು ಈ ಒಂದು ಪಾತ್ರವನ್ನ ಮೆಚ್ಕೊಂಡಿದ್ದಾರೆ, ಫಿದಾ ಆಗಿದ್ದಾರೆ. ಅಷ್ಟಕ್ಕೂ ಈಗ ಜನರಲ್ಲಿ ಮೂಡುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಮೂಗನಾಗಿ ನಡೆಸ್ತಿರುವಂತ ವ್ಯಕ್ತಿ ಯಾರು, ಈತನ ಒಂದು ಹಿನ್ನೆಲೆ ಏನು, ನಿಜವಾದ ಹೆಸರೇನು ಅಂತ. ಯಾಕೆಂದ್ರೆ ವೆಂಕಿ ಪಾತ್ರ ಅಷ್ಟೊಂದು ಮನೆ ಮಾತಾಗಿದೆ. ಆಕ್ಟಿಂಗ್ ಅನ್ನ ಮಾಡುವುದು ಅಂದ್ರೆ ಅಷ್ಟು ಸುಲಭವಲ್ಲ. ಜೊತೆಗೆ ಒಂದು ಡೈಲಾಗ್ ಅನ್ನ ಕೊಟ್ಟು ಮಾತನಾಡುವಂತ ಆಕ್ಟಿಂಗ್ ಬೇರೆ ತರ ಆಗಿರುತ್ತೆ. ಜೊತೆಗೆ ಇಲ್ಲಿ ಮೂಗನಾಗಿ ನಡೆಸಬೇಕು, ಅದರ ಒಂದು ಆಕ್ಟಿಂಗ್ ಬೇರೆ ಆಗಿರುತ್ತೆ. ಅದರ ಒಂದು ಆಳ ಅಂತ ಎಲ್ಲವನ್ನೂ ಕೂಡ ತಿಳಿದುಕೊಂಡು ವೆಂಕಿ ಅವರು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅದು ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗಿದೆ. ಸೊ ಇದೇ ಕಾರಣದಿಂದಾಗಿ ಈಗ ತುಂಬಾನೇ ಸದ್ದು ಮಾಡುತ್ತಿದೆ ವೆಂಕಿ ಪಾತ್ರ. ಹಾಗಾದ್ರೆ ವೆಂಕಿ ಪಾತ್ರಧಾರಿಯ ನಿಜವಾದ ಹೆಸರೇನಾಗಿದೆ? ಸೊ ವೆಂಕಿ ಪಾತ್ರ ಅಂದ್ರೆ ಜಾನ್ವಿಯ ಒಂದು ಅಣ್ಣನ ಪಾತ್ರ ಆಗಿರುತ್ತೆ. ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಸೊ ವೆಂಕಿಗೂ ಮತ್ತು ಜಯಂತ್ಗೂ ಏನೋ ಒಂದು ಆ, ಚಿಕ್ಕ ವಯಸ್ಸಿನಲ್ಲಿ ಏನೋ ಒಂದು ಸಂಬಂಧ ಇರುತ್ತೆ, ಒಂದು ಫ್ರೆಂಡ್ಶಿಪ್ ಇರುತ್ತೆ. ಅಲ್ಲಿ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಗಲಾಟೆ ಆಗಿರುತ್ತೆ. ಆ ಒಂದು ವಿಚಾರ ಆ, ಯಾವ ಟೈಮ್ ನಲ್ಲಿ ಬೇಕಾದ್ರೂ ಕೂಡ ಗೊತ್ತಾಗ್ಬೋದು. ಅದಕ್ಕೆ ಅಭಿಮಾನಿಗಳು ಆ ಒಂದು ಅದ್ಭುತವಂತ ಕುತೂಹಲವನ್ನ ತಿಳ್ಕೊಳ್ಳೋಕೆ ಜನರು ಕೂಡ ಕಾಯ್ತಾ ಇದ್ದಾರೆ. ಸೊ ಇನ್ನೆಲ್ಲರಿಗೂ ಕೂಡ ಗೊತ್ತಿದೆ ಜಯಂತ್ ಪಾತ್ರ ಯಾವ ರೀತಿ ಇದೆ ಅಂತ. ಸೊ ಇದೀಗ ವೆಂಕಿ ಪಾತ್ರದ ಬಗ್ಗೆ ಮಾತನಾಡುವುದಾದ್ರೆ ಭಾರಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಲಕ್ಷ್ಮಿಯ ಸಾಕು ಮಗನಂತಿದ್ರು ಸಹ ಲಕ್ಷ್ಮಿ ನಿವಾಸದ ಮನೆ ಮಗನಾಗಿ ಮನೆಯವರ ಖುಷಿಗಾಗಿ ಜೀವನ ನಡೆಸ್ತಾ ಇದ್ದಾರೆ. ತನ್ನ ಕಾಲ ಮೇಲೆ ತನ್ನ ಒಂದು ಕಾಲು ಮೇಲೆ ತಾವು ನಿಂತ್ಕೋಬೇಕು ಅಂತ ಕೂಡ ದಿನಸಿ ಅಂಗಡಿಯಲ್ಲಿ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ಒಂದು ಮೂಗ ವೆಂಕಿಯಾಗಿ ಕೂಡ ಕಾಣಿಸ್ಕೋತಾ ಇದ್ದಾರೆ. ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇವರ ನಿಜವಾದ ಹೆಸರು ಶಾಸ್ತ್ರಿ ಅಂತ. ಹಲವಾರು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಲಕ್ಷ್ಮೀ ನಿವಾಸ ಜೊತೆಗೆ ನಮ್ಮ ಲಚ್ಚಿ ಅಂತ ಧಾರಾವಾಹಿ ಬರ್ತಿತ್ತು, ಅದರಲ್ಲೂ ಕೂಡ ನಟಿಸಿದ್ದಾರೆ. ಜೊತೆಗೆ ಹೊಗೆ ಹೊಗೆ ಮಾದೇಶ್ವರ ಎನ್ನುವಂತ ಪೌರಾಣಿಕ ಧಾರಾವಾಹಿ ಮತ್ತೆ ದಾಸ ಪುರಂದರ ಸೀರಿಯಲ್ ನಲ್ಲೂ ಸಹ ನಟಿಸಿದ್ದಾರೆ. ಸೊ ಈ ರೀತಿ ಶಾಸ್ತ್ರಿ ಅವರು ರಂಗಭೂಮಿ ಕಲಾವಿದರು ಕೂಡ ಹೌದು. ಸಾಕಷ್ಟು ಸೀರಿಯಲ್ಗಳಲ್ಲಿ ವಿಶೇಷವಾದಂತ ಅದ್ಭುತವಾದಂತಹ ಪಾತ್ರಗಳನ್ನ ಮಾಡಿ ಜನರಿಗೂ ಕೂಡ ಆ ಮೆಚ್ಚುಗೆ ಅಂತ ಮೆಚ್ಚಿಕೊಳ್ಳುವ ರೀತಿ ಮಾಡಿದ್ದಾರೆ. ಸೊ ಇವರ ಒಂದು ರಿಯಲ್ ಲೈಫ್ ನ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ಸಹ ನೋಡ್ತಾ ಇರ್ಬೋದು.